ಅಮೆಜಾನ್ ಅರಣ್ಯ ಇದು ದಕ್ಷಿಣ ಅಮೆರಿಕಾ ಖಂಡದಲ್ಲಿ ವಿಸ್ತರಿಸಿರುವ ಪ್ರಪಂಚದ ಅತಿದೊಡ್ಡ ಮಳೆಕಾಡು ಅರಣ್ಯ. ಭೂಮಿಯ ಮೇಲೆ 20%ರಷ್ಟು ಆಮ್ಲಜನಕ ಇದೇ ಅರಣ್ಯದಿಂದ ದೊರೆಯುವ ಕಾರಣ ಇದನ್ನು ಪ್ರಪಂಚದ ಶ್ವಾಸಕೋಶವೆಂದು ಕರೆಯುವರು, ಅಂದರೆ ಲಂಗ್ಸ್ ಆಫ್ the earth ಎನ್ನುವರು. ಇದು 9 ರಾಷ್ಟ್ರಗಳಲ್ಲಿ ವಿಸ್ತರಿಸಿದೆ. Brazil, Bolivia, Peru, Ecuador, Colombia, Venezuela, French Guiana, Guyana, Suriname. ಇದು ಅತಿ ಹೆಚ್ಚು ಬ್ರೆಜಿಲ್ ರಾಷ್ಟ್ರದಲ್ಲಿ ವಿಸ್ತರಿಸಿದೆ. ಈ ಅರಣ್ಯವನ್ನು ದಕ್ಷಿಣ ಅಮೆರಿಕಾ ಖಂಡದಲ್ಲಿ ಸೆಲ್ವಾಸ್ ಎಂದು ಕರೆಯುವರು. ಸಮಭಾಜಕ ವೃತ್ತ ಪ್ರದೇಶದ ಸುತ್ತಲೂ ಈ ಅರಣ್ಯ ವಿಸ್ತರಿಸಿದ ಕಾರಣ ದಿನನಿತ್ಯ ಇಲ್ಲಿ ಪರಿಸರಣಾ ಮಳೆ ಸಂಭವಿಸುತ್ತದೆ. ಇದನ್ನು ರೈನ್ ಫಾರೆಸ್ಟ್ ಎಂದು ಕರೆಯುವರು. ಹಾಗಾಗಿ ಸಂಪೂರ್ಣ ನಿತ್ಯ ಹರಿದ್ವರ್ಣ ಕಾಡುಗಳು, ಅಂದರೆ ಎವರ್ಗ್ರೀನ್ ಫಾರೆಸ್ಟ್ದಿಂದ ಆವರಿಸಿದೆ. ಇಲ್ಲಿಯ ಪ್ರಮುಖ ಮರಗಳೆಂದರೆ rosewood, mahogany, ebony, Brazil wood, rubber. ಹೀಗೆ ಬೃಹತ್ ಕಾಂಡವನ್ನೊಳಗೊಂಡ, ಸೂರ್ಯನ ಕಿರಣಗಳು ಭೂಮಿಯ ತಳಭಾಗಕ್ಕೆ ಸೇರದೆ ಅತಿ ದೊಡ್ಡ ಅರಣ್ಯವೆಂದು ಕರೆಸಿಕೊಳ್ಳುತ್ತದೆ ಅಮೆಜಾನ್. ಈ ಅಮೆಜಾನ್ ಕಾಡಿನಲ್ಲಿ ಪ್ರಪಂಚದ ಅತಿ ದೊಡ್ಡ ನದಿಯಾದ ಅಮೆಜಾನ್ ನದಿ ಹರಿಯುತ್ತದೆ. ಇದರಲ್ಲಿ ಕೆಲವು ವಿಶೇಷ ಜೀವಿಗಳೆಂದರೆ ಪಿರಾನ ಎನ್ನುವ ಭಯಾನಕ ಮೀನು, ತನ್ನ ದೇಹದಿಂದ ವಿದ್ಯುತ್ ಪ್ರಹರಿಸುವ ಎಲೆಕ್ಟ್ರಿಕ್ ಈಲ್, ಗಾಳಿಪಟದಂತೆ ಇರುವ ಸ್ಟಿಂಗ್ರೇ ಎನ್ನುವ ಮೀನು ಮತ್ತು ಪ್ರಪಂಚದ ಅತಿ ದೊಡ್ಡ ಸರೀಸೃಪ ಎಂದು ಕರೆಸಿಕೊಳ್ಳುವ ಅನಕೊಂಡ. ಈ ಅರಣ್ಯದಲ್ಲಿ ಅನೇಕ ಬುಡಕಟ್ಟು ಸಮುದಾಯ ವಾಸಿಸುತ್ತಾರೆ. ಅವರಿಗೆ ಇದು ಒಂದು ಒಳ್ಳೆಯ ನೆಲೆಯಾಗಿದೆ. ಅದರಲ್ಲಿ ಪ್ರಮುಖವಾದ ಇಲ್ಲಿಯ ಬುಡಕಟ್ಟು ಎಂದರೆ ಯಾನೋಮಾಮಿ. ಇಲ್ಲಿಯ ವಿಶೇಷ ಜೀವಿಗಳೆಂದರೆ dart jaguar, slow sloth, spider monkey. ಸುಮಾರು 50,000 ಸಸ್ಯಜೀವಿಗಳು, 2,400 ಸಿಹಿನೀರಿನ ಮೀನುಗಳು, 370ಕ್ಕೂ ಹೆಚ್ಚು ಈ ವಲಯದಲ್ಲಿ ಸರೀಸೃಪಗಳು ಕಂಡುಬರುತ್ತವೆ. ಅಷ್ಟೇ ಅಲ್ಲದೆ ಅನೇಕ ವಿಷಕಾರಿ ಭಯಾನಕ ಜೀವಿಗಳು ಈ ಅರಣ್ಯದಲ್ಲಿ ನೆಲೆಸಿವೆ. ಓಕೆ ಪ್ರಿಯ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಾನು ನಿಮ್ಮ ಪ್ರೀತಿಯ Manjunath.